ಪಟಾಸು ಎಸ್.
ಒಂದು ಫೋಟೋ ಹಿಡ್ಕೊ ಹಂಗೆ.
Hi friends, welcome to Shobha Ladies Fashion. Friends, ಇವತ್ತು ಹೊಸ ವರ್ಷದ ಎರಡನೇ ದಿನ. ಇವತ್ತು ಟೈಲರಿಂಗ್ ಕ್ಲಾಸ್ನಲ್ಲಿ ಕೇಕ್ ಕಟ್ ಮಾಡ್ತಾಯಿದ್ವಿ. ಅಂದರೆ ಹೊಸ ವರ್ಷ ಅಂತಲೇ ಅಲ್ಲ, ಹೊಸ ವರ್ಷದು ನೆಪ. ಹಾಗೆ ನಮ್ಮ ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿ 4 ವರ್ಷ ಆಗುತ್ತೆ ಇವತ್ತಿಗೆ. ಅದಕ್ಕೆ ನಾವು ಇವತ್ತು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಹಾಗೆ ಹೊಸ ವರ್ಷದ ದಿನ ಎಲ್ಲರೂ ಮಾಡೋಣ ಅಂತಂದರು. ಹೊಸ ವರ್ಷದ ದಿನ ಬೇಡ, ಯಾಕಂದರೆ ಎಲ್ಲರೂ ಬ್ಯುಸಿ ಇರ್ತಾರೆ ಮತ್ತು ಎಲ್ಲಾದರೂ ಹೋಗಬೇಕು ಅಂತ ಇರ್ತಾರಲ್ಲ. ಹಾಗಾಗಿ ಎಲ್ಲರೂ ಸೇರಿ ಟೈಲರಿಂಗ್ ಕ್ಲಾಸ್ನಲ್ಲಿ ಇವತ್ತು ಕೇಕ್ ಕಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಟೈಲರಿಂಗ್ ಕ್ಲಾಸ್ ಕೂಡ ಸ್ಟಾರ್ಟ್ ಆಗಿ 4 ವರ್ಷ ಆಯಿತು ಇವತ್ತಿಗೆ. ಅದಕ್ಕೆ ಅದು ಒಂದು ನೆನಪಿರುತ್ತಲ್ವ ಅಂದ್ಬಿಟ್ಟು ಬರೀ ಫ್ರೆಂಡ್ಸ್. ಹಾಗೆ ಇವತ್ತು ಮನೇಲಿ ಕೂಡ ಪೂಜೆ ಎಲ್ಲ ಆಯಿತು ನೋಡಿ, ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ಕ್ಲಾಸಲ್ಲಿ ಒಂದಷ್ಟು ಗೇಮ್ಸ್ ಎಲ್ಲ ಆಡ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾರ್ಯಾರು ಏನೇನು ಮಾಡ್ತಾರೆ ಅಂದ್ಬಿಟ್ಟು. ಫ್ರೆಂಡ್ಸ್ ಬನ್ನಿ, ಎಲ್ಲರೂ ರೆಡಿಯಾಗಿ ಬನ್ನಿ ಅಂತ ಹೇಳಿದ್ದೀರಿ. ಎಲ್ಲರೂ ರೆಡಿಯಾಗಿ ಬಂದಿರ್ತಾರೆ. ಅಂಗಡಿಯಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಯಾರ್ಯಾರು ಬಂದಿದ್ದಾರೆ ಅಂದ್ಬಿಟ್ಟು. ಹಾಗೆ ಎಲ್ಲ ರೆಡಿಯಾಗಿ ಬಂದಿರ್ತಾರಲ್ಲ, ತೋರಿಸ್ತೀನಿ ಬನ್ನಿ ಯಾರ್ಯಾರು ಇದ್ದಾರೆ ಅಂತ. ಫ್ರೆಂಡ್ಸ್, ಹಾಗೆ ಎಲ್ಲರೂ ಕೆಲ್ಸಕ್ಕೆ ಬ್ಯುಸಿಯಲ್ಲಿರ್ತಾರೆ, ಒಂದಿನನೂ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಇವತ್ತು ವರ್ಷದಲ್ಲಿ ಒಂದು ದಿನ ಆದರೂ ಎಲ್ಲರೂ ಒಂದು ಹತ್ರ ಸೇರಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತಲ್ವ, ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ, ವರ್ಷದಿಂದ ವರ್ಷದ ಪೂರ್ತಿ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ. ನಮಗೆ ಅಂತ ಒಂದು ದಿನ ಆದರೂ ಟೈಮ್ ಇರಲ್ಲ. ಅದಕ್ಕೋಸ್ಕರ ಇವತ್ತೊಂದು ದಿನ ನಮಗೋಸ್ಕರ ಟೈಮ್ ತೊಗೊಂಡಿದ್ದೀವಿ. ಬನ್ನಿ, ಅವರೆಲ್ಲ ಬಂದಿರ್ತಾರೆ, ತೋರಿಸ್ತೀನಿ. ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಮ್ಮ ಸ್ವಾತಿ ಫುಲ್ಲಾಗಿ ರೆಡಿಯಾಗಿ ಬಂದಿದ್ದಾಳೆ. ಹಾಯ್ ಹೇಳಮ್ಮ.
ಹಾಯ್.
ಇವರು ನಮ್ಮ ಮುನಿರತ್ನ. ಹಾಯ್ ಹೇಳು.
ಹಾಯ್.
ಎಷ್ಟು ವರ್ಷ ಆಯ್ತು ನೀನು ಬಂದು?
ಗೊತ್ತಿಲ್ಲ.
ಇವತ್ತಿಗೆ ಕರೆಕ್ಟಾಗಿ 4 ವರ್ಷ ಆಯಿತು ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿ. ಗೊತ್ತಾಯ್ತಾ ನಿಮಗೆ?
ಗೊತ್ತಿಲ್ಲ.
ಮರ್ತೋಗ್ಬಿಟ್ಟಿದ್ಯಾ? ಫಸ್ಟ್ ಬಂದಿದ್ದೆ ನೀನು.
ಹಾಯ್.
ಇವರು ಅರ್ಚನಾ, ಇವರು ಲಕ್ಷ್ಮಿ. ಅವ್ರಿನ್ನ ಇಲ್ಲಿ ಬಂದು ರೆಡಿ ಆಗ್ತಾವ್ರೆ. ಇವರು ವಿನುತಾ.
ಮೊನ್ನೆ ಉಮಕ್ಕ ಅವ್ರ ಮನೇಲಿ ಅದು ಮಾಡವ್ರೆ.
ಹಾಯ್ ವಿನುತಾ.
ಹಾಯ್.
ಇವರು ದೀಪಾ. ಇನ್ನ ಯಾರೋ ಮಿಸ್ಸಿಂಗು?
ನೀಲ, ಮಂಜುಳಾ.
ನೀಲಾ, ಮಂಜುಳಾ. ಅವ್ರು ಬಂದಮೇಲೆ ತೋರಿಸ್ತೀನಿ. ಎಲ್ಲರೂ ಏನಾದರೂ ಹೇಳ್ತೀರಾ?
ಎಲ್ಲರಿಗೂ ಹೊಸ ವರ್ಷದ
ಈ ಕಡೆ ಸ್ವಲ್ಪ ತಿರುಗ್ರಿ.
ಹೇಳಿ ಆಂಟಿ, ನೀವು ಹೇಳ್ನಲ್ಲ.
ಎಲ್ಲರೂ ಹೇಳ್ರಿ. ಹೊಸ ವರ್ಷ ನೆನ್ನೆನೇ ಆಗೋಯ್ತು, ಇವತ್ತಿನ ಬಗ್ಗೆ ಹೇಳ್ರಿ.
ಇವತ್ತಿನ ಬಗ್ಗೆ
ಏನು, ನಾವ್ ಇವಾಗ ಮಾಡ್ತಾ ಇದೀವಲ್ಲ, ಅದಕ್ಕೆ ಇವತ್ತೇ ಅದೇ.
ಏ ಹೇಳು.
ನಿನ್ನೆ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇವತ್ತು ನಾವು ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಹೊಸ ವರ್ಷ ನಾವು ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಆದರೆ ನಮಗೆಲ್ಲ ಹೊಸ ವರ್ಷ ಯುಗಾದಿ.
ಯುಗಾದಿ.
ಆದರೆ ಈಗ ಎಲ್ಲರೂ ಖುಷಿಗೋಸ್ಕರ ಮಾಡ್ತಾ ಇರೋದು. ಹಾಗೆ ಟೈಲರಿಂಗ್ ಕ್ಲಾಸ್ ತಗೊಂಡು 4 ವರ್ಷ ಆಗುತ್ತೆ, ಅದಕ್ಕೋಸ್ಕರ ಎರಡು ಸೇರಿ ಒಂದೇ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾ ಇರೋದು. ಸರಿನಾ?
ಇಟ್ಕೊಂಡು ಫೋನ್ನಲ್ಲಿ
ಬನ್ರಿ ಬನ್ರಿ ಈ ಕಡೆ. ಇನ್ನು ಇವರಿಬ್ರು ಮಿಸ್ಸಿಂಗ್, ಇವಾಗ ಬರ್ತಾ ಇದ್ದಾರೆ.
ಬಾರೋ, ಕೇಕ್ ಕಟ್ ಮಾಡೋಣ ಬಾ.
ಏಯ್ ಬಾರೋ,
ಮುಂದೆ ಬರ್ಬೇಕು.
ರಿಷಿ, ರಿಷಿನೂ ಬರ್ತಾ ಇದ್ದಾನೆ.
ಯಾಕೆ ಅವರೆಲ್ಲ
ನೀನು ಯಾವಾಗಿಂದ ಬರ್ತಾ ಇದೀಯ ಟೈಲರಿಂಗ್ ಕ್ಲಾಸ್ಗೆ? ಹಾಂ ರಿಷಿ, ರಿಷಿ ಹೇಳ,
3 ತಿಂಗಳಿಂದ ಬರ್ತಾ ಇದೀನಿ ಆಂಟಿ ಅಂತ ಹೇಳು. ನೀವು ಈ ಕಡೆ ಬಂದ್ಬಿಡಿ.
ಉಕ್ಸುಗ್ಲಾಕ್ ಕೊಡ್ತೀನಿ ಅಂತೆ.
ಹಾಯ್ ಹೇಳ ರಿಷಿ. ಅವ್ನು ಪೆರಿಯಮ್ಮನ್ಗೆ ಒಬ್ಬಳಿಗೆ ಭಯ ಬೀಳುತ್ತೆ. ಪೆರಿಯಮ್ಮನ್ ಬಂದಿಲ್ಲಲ್ಲ. ಹೌದು, ಓ ಬರ್ತಾಳೆ ಇರು ಇವಾಗ.
ಕರೀರಿ ಆಂಟಿ.
ಹಾಯ್ ನೀಲಾ,
ಭಯ ಪಟ್ಬಿಟ್ಟೆ.
ಮಂಜುಳಾ ಹಾಯ್. ನಮ್ಮ ಕ್ಲಾಸಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ.
ನಮ್ಮ ಕ್ಲಾಸವ್ರು ಇನ್ನೂ ಜಾಸ್ತಿ ಜನ ಇರ್ಬೇಕು.
ಇನ್ನೂ ಬರ್ಬೇಕಾಗಿತ್ತು, ಬಿಟ್ಟೋದ್ರವರೆಲ್ಲ.
ಬಿಟ್ಟಿರೋರ್ನೆಲ್ಲ ಕರೆದ್ರೆ ಇನ್ನೂ ಜಾಸ್ತಿ, ಆದ್ರೆ ಪ್ಲೇಸ್ ಸಾಕಾಗಲ್ವಲ್ಲ, ಅದಕ್ಕೆ ಕರೆದಿಲ್ಲ ಯಾರನ್ನೂ. ಎಲ್ಲರನ್ನೂ ಕರೆದ್ರೆ ಒಂದು ಹಾಲೇ ಮಾಡ್ಬೇಕು ನಾನಿನ್ನ. ಈಗ ಒಂದು ಗೇಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಆಯಿತಾ? ತಗೊಳ್ಳಿ ಈ ಚೀಟಿ. ಈ ಚೀಟಿ ಯಾರಾದರೂ ಒಬ್ಬರು ಎತ್ಕೋಬೇಕು. ಅದರಲ್ಲಿ ಏನಿರುತ್ತೋ ಅದನ್ನು ಹ್ಯಾಕ್ ಮಾಡೋದು, ಡ್ಯಾನ್ಸ್ ಮಾಡೋದಿದೆ ಡ್ಯಾನ್ಸ್ ಮಾಡೋದು, ಆ ಥರ ಇರುತ್ತೆ.
ನಾಟಕಿಲ್ಲ.
ಎಲ್ಲರೂ ಆಡಬೇಕು, ಅವೆಲ್ಲ ನಮಗೆ ಗೊತ್ತಿಲ್ಲ, ಆಡಬೇಕು. ಆಡಬೇಕು. ಒಂದು ನಿಮಿಷ, ಈ ಗ್ಲಾಸಲ್ಲಿರೋದನ್ನ ಒಂದು ಚೀಟಿ ತಗೋಬೇಕು, ಅದರಲ್ಲಿ ಯಾರಿಗೇನು ಬರುತ್ತೋ ಅದು ಆಡಬೇಕು, ಸರಿನಾ? ಫಸ್ಟು ಸ್ವಾತಿನೇ ಬರಲಿ.
ಸ್ವಾತಿಗೆ
ಹ್ಞೂ ಎತ್ಕೋ. ಏನೋ ಏನು ಬಂತು?
ಭಕ್ತಿಗೀತೆ.
ಏ ಆಡು, ಯಾವುದಾದ್ರೂ ಆಗಲಿ, ದೇವ್ರದ್ದು ಯಾವುದಾದ್ರೂ ಆಡು.
ಲಕ್ಷ್ಮೀ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಆಯ್
ಹ್ಞೂ ಸಾಕ್ಬಿಡು.
ಅಷ್ಟೇನಾ?
ನೆಕ್ಸ್ಟು ಅರ್ಚನಾ.
ಅರ್ಚನೆ ಎಲ್ಲ
ಹೆಂಗ್ ಬರ್ತೈತ?
ಬಸ್ಕಿ
ಏ ನೀ ಹೇಳು, ನೋಡು ನೋಡು.
ಅದ್ ಬಸ್ಗೆ ಬರಿಬಾರ್ದಾಗಿತ್ತು, ಶಿಕ್ಷೆ ಇದ್ದಂಗೈತೆ.
ಅದು ಐಡಿಯಾ ಕೊಟ್ಟಿದ್ದು ನೀಲ.
ಟೀಚರ್.
ಹ್ಞೂ, ಟೀಚರ್ ಥರ ಆ್ಯಕ್ಟ್ ಮಾಡ್ಬೇಕು ನೀನು. ಹಾಂ,
ಸುಮ್ಮನೆ.
good morning teacher.
Good morning students.
ಮತ್ತೆ
ಎಲ್ಲರೂ
ಎಲ್ಲರೂ ಹೋಮ್ವರ್ಕ್ ಮಾಡ್ರಾ?
2024 happy new year.
25th ಇವಾಗ.
Lakshmi
ಆಂಟಿಗೆ
ಬೇಡ ಮುನಿರತ್ನ,
ನನ್ ಬದಲು ನಮ್ಮ ಹುಡುಗಿ ಮಾಡ್ತಾಳಲ್ಲ.
ಲೈನ್ ತಪ್ಸ್ಬಿಟ್ಟು ಹೋಗ್ತಾ ಇದೀಯ.
ಬೇಡ ಬೇಡ, ಮಾಡ್ಬೇಕು ನೀನೆ.
ಆಂಟಿ ಒಂದ್ ಲೈನ್
ಏ ಇಲ್ಲ, ನಮ್
ಭರತನಾಟ್ಯ.
ಬಿಟ್ಟು ಹೋಗ್ತಾ ಇದ್ದೀರಾ?
ಏಯ್
ಬಸ್ಸಿ ಹೊಡೀರಿ,
ನೀನೇ ಹೊಡಿ ಸುಮ್ಮನೆ.
ಅಕ್ಕ, ನಾನು ಯಾರು?
ಕಣ್ಣಲ್ಲಿ ಸಿಕ್ಕೈತೆ ಹೊಡೀರಿ.
ಹಿಂಗ್ ಅನ್ಬಿಡು, ಗಣೇಶ ಕೊಡ್ದಂಗೆ ಕೊಡ್ದು.
ನೋಡಿದ್ರ ಎಷ್ಟು ಈಸಿ ಐತೆ.
ನನಗೆ ಆರಾಮಾಗಿ
ಹಾಂ,
ಎಷ್ಟು ಸರಿ ಹೊಡಿಬೇಕಾ?
ಬಸ್ಗೆ
5
ಹಿಂಗೆ
ಹೆಂಗ? ಹೇ ಹಂಗಾದ್ರೆ ಓಕೆ.
1, 2,
ಒಂದು
2 3
ಏನೋ ಪನಿಷ್ಮೆಂಟ್.
3, ಗಣೇಶ ಕೊಡ್ತಾರೆ.
4.
ಐದು.
ನೋಡಿದ್ರಾ? ಅಲ್ಲ, ನಿನಗೆ ಬರೋ ಅಂಥದ್ದೇ ಬಂದೈತೆ ನೋಡಿ, ಮಾಡೋ ಅಂಥದ್ದು ಬಂದೈತೆ. ಡ್ಯಾನ್ಸ್ ಬಂದಿದ್ರೆ ಏನು ಮಾಡ್ತಾ ಇದ್ದ? ನೆಕ್ಸ್ಟ್ ನೀಲ, ಏನ್ ಬಂತು? ಅತ್ತೆ ಸೊಸೆದಾ? ಅವಾಗ ಕೇಳ್ದಲ್ಲ, ಅದಕ್ಕೆ ಅತ್ತೆದೇ ಬಂದಿತ್ತು ತಗೋ.
ಅತ್ತೆ ಸೊಸೆ ಆಕ್ಟಿಂಗ್.
ನಮ್ಮ ವಿನುತಾ ಅವರು ಸೊಸೆ ಪಾತ್ರ ರೆಡಿ ಆಗ್ತಾವ್ರಂತೆ. ಹೋಗೆ ಬರ್ತೀರಿ ಇನ್ನೇನು ಗುಡ್ ನೈಟ್ ಅಲ್ಲಿ. ಓ ರಾಮ.
ಹಾ, ಸ್ಟಾರ್ಟ್.
ಅತ್ತೆ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ.
ಏನಕ್ಕಮ್ಮ ಹೊರಗಡೆ ಹೋಗೋದು? ಮನೇಲಿ ಕೆಲಸ ಮಾಡೋಕ್ ಹೋಗ್ಬಿಡು.
ನಾನು ಈ ಕಾಲ ಸೊಸೆ ಅತ್ತೆ, ಆ ಕಾಲ ಸೊಸೆ ಅಲ್ಲ.
ನಿಮ್ಗೆ ತಿನ್ನಕ್ ಊಟ ಬೇಕಲ್ಲ, ಹೋಗ್ಬೇಕು.
ಬೇಕಲ್ಲ, ಮಾಡಿದೀನಿ. ಪಾರ್ಟಿಗೆ ಹೋಗ್ತಾ ಇದೀನಿ, ಈ ಕಾಲದಲ್ಲಿ ತರ ಹೋಗ್ತಾ ಇದ್ದೀನಿ.
ಬೇಡಮ್ಮ ಬೇಡ, ಮನೇಲಿ ಇರ್ಬಾರ್ದಂತ.
ನೆಕ್ಸ್ಟ್ ಈಗ ಮಂಜುಳಾ.
ನಿಮ್ ಮಿಸಸ್ ಅಲ್ಲಿ ಬರೋ.
ಅಯ್ಯೋ, ದೇವ್ರನ್ನೆಲ್ಲ ಮುಕ್ತಾಳವಳು.
ಅಕ್ಕ ಫುಲ್
ಅಂತ ಕಟ್ಸೇಸ್ತಾನೆ, ಮೇನ್ ಮೇನ್ ಹೋಗಿ ಚೂರು ಎಸ್ತಾನು.
ಪ್ರಾಣಿಗಳ ಸೌಂಡ್.
ಬಾ, ನಿಂದು ಹಿಂಗೆ ಬಂದ್ಬಿಡ್ತಾ?
ಪ್ರಾಣಿಗಳು.
ಹ್ಞೂ ಸರಿ, ಸೈಲೆಂಟ್ ಆಗಿರ್ರಿ, ಅವ್ರು ಕೇಳಿಸಲ್ಲ ವಾಯ್ಸು. ಹಾಂ, ಮಾಡು. ಆಯ್ತು, ನಗಾಕಂತಾನೆ ಕೂತಿರೋದು. ನಗ್ಬಾರ್ದು ಅಂದ್ರೆ ಅದು ಹೆಂಗ್ ನಗ್ದಿರ?
ಆಗ್ತಾ ಇದ್ದೀರ.
ಹ್ಞೂ, ಹೇಳು.
ಹೇಳ್ಬೇಕು, ನಾನು ಮೇಕೆ ಸೌಂಡ್ ಮಾಡ್ತೀನಿ.
ನಾನು ಮೇಕೆ ಸೌಂಡ್ ಮಾಡ್ತಿದ್ದೀನಿ ಫಸ್ಟ್.
ಒಂದಾಯ್ತು.
ಮೇ. ಸೆಕೆಂಡ್ ಬೆಕ್ಕು. ಬೆಕ್ಕು ಮಾಡ್ತೀನಿ.
ಬೆಕ್ಕು ಹೆಂಗ್ ಮಾಡುತ್ತೆ ಅಂತ ಕೇಳ್ಬಿಟ್ಟು ಮಾಡ್ತಾವಳೆ. ಎರಡಾಯ್ತು.
ನಾಯಿ ಬೌ ಬೌ.
ಹಾಂ, ಮೂರಾಯ್ತು.
ಇನ್ನೊಂದು ಹಸು ಅಂಬಾ.
ನಾಲ್ಕಾಯ್ತು.
ಡಾಗ್ ಹೇಳ್ದ್ನಲ್ಲ. ಇನ್ನೊಂದೇನು?
ಇನ್ನೊಂದು.
ನಡುಗ್ತಾವಳೆ ಮಂಜು.
ಇನ್ನೊಂದು ಫ್ರೆಂಡ್ ಹೆಸರು ಹೇಳ್ರಿ.
ಕೋಳಿಗೆ ಹೋಗ್ಬಿಡು.
ಹಾ, ಕೋಳಿ. ಹಾ, ಹೊಳ್ಳಿ ಹೋಗಿ. ಏಯ್, ಇದು ಮಾಡಬೇಡ. ಏ ಇರು, ಏ ಇರು.
ಮಾಡ್ರಿ.
ರೋಡಿ ಬರ್ತಾ.
ಅದೇ ಮಾಡಿ.
ಅಲ್ಲಿ ಕೊಡು.
<laughs> ಮಾಡ್ರಿ.
ಗೋಧಿ ಬರ್ತಾವ.
ಫ್ರೆಂಡ್ಸ್ ನೋಡಿ, ನಮ್ಮ ವಿನುತಾನು ಲಕ್ಷ್ಮಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಆದರೆ ಸಾಂಗ್ ನಾನು ಹಾಕೋ ಆಗಿಲ್ಲ, ಯಾಕಂದರೆ ಕಾಪಿ ರೇಟ್ ಬರುತ್ತಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ. ವೀಡಿಯೋದಲ್ಲಿ ತುಂಬ ಸಾಂಗ್ಸ್ ಹಾಡಿದ್ದಾರೆ, ಡ್ಯಾನ್ಸ್ ಎಲ್ಲನೂ, ಆದರೆ ಎಲ್ಲ ಕಡೆನೂ ಮ್ಯೂಟ್ ಮಾಡಿದ್ದೀನಿ. ಯಾವ ಗೇಮ್ ಆಡ್ತಾ ಇರೋದು?
ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೆಟ್ ಗೇಮ್.
ಏ, ಗೇಮ್ ಯಾವ್ದು ಆಡ್ತಾ ಇದ್ದೀರಾ ಅಂತ ಹೇಳ್ಬೇಕು.
ಸೆಟ್ ಆಟ.
ಇರು, ಅವ್ರು ಹೇಳಿ.
ನೋಡ್ರಿ, ಇಲ್ಲಿ ಆಡ್ತಾ ಇದೀವಿ ಎಲ್ಲರೂ.
ನೋಡ್ರಿ, ನಾವೀಗ ಆಡ್ತಾ ಇದೀವಿ ಸೆಟ್.
ಎಷ್ಟೆಷ್ಟು ತಗೊಳ್ಳೋದು? ನಾಲ್ಕಾ?
ಹಾ.
ಒಂದೇ ಹೆಸರ್ದು ನಾಲ್ಕು ನಾಲ್ಕು.
ಆಯ್ತು, ಪಾಸ್ ಮಾಡ್ಬೇಕು.
ಏಯ್. ಮುನ್ರತ್ ಅಕ್ಕಕ್ಕೆ ಕೊಡಿ, ಮಿಕ್ಕಿದ್ದು ಕೊಡಿ.
ಅಲ್ಲಿ ಬಂದ್ರೆ ಮೇಲೆ ಯಾರು ಕುತ್ಕೋಬೇಕೆಲ್ಲ?
ಗಂಡ.
ಗಂಡನ ಪುರುಷ.
ಗಂಡನ ಪುರುಷ ಅಂದ್ರೆ ತಮಿಳಲ್ಲಿ ಗಂಡನ ಹಂಗೆ.
ಆ ಈ ಕಡೆ ಹಚ್ಚಿದ್ರ.
ಫ್ರೆಂಡ್ಸ್ ನೋಡಿ, ಈ ಆಂಟಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನಮ್ಗೆ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಬರುತ್ತೆ ಅಂತಲೇ ಗೊತ್ತಿರಲಿಲ್ಲ. ನಾವು ಕರೆದಿರಲಿಲ್ಲ ಅವ್ರನ್ನ ಪಾಪ. ಆಗಾಗ ಬರ್ತಾ ಇರ್ತಾರೆ, ಯಾವಾಗಾದರೂ ಅಪರೂಪಕ್ಕೆ ಮಾತಾಡ್ಸೋಕ್ಕೆ ಅಂತಲೇ ಬರ್ತಾರೆ. ಇವರು ನಮ್ಮ ರೋಡಲ್ಲೇ ಇರೋದು, ಅದಕ್ಕೆ ಯಾವಾಗಾದರೂ ಏನಾದರೂ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋಕ್ಕೆಲ್ಲ ಬರ್ತಾ ಇರ್ತಾರೆ. ಹಾಗಾಗಿ ಇವತ್ತು ಕೇಕ್ ಕಟ್ ಮಾಡ್ತಾ ಇದ್ವಲ್ಲ, ಆ ಟೈಮ್ಗೆ ಬಂದರು. ಸರಿ, ಹೋಗ್ಬಿಟ್ಟು ಡ್ರೆಸ್ ಆದರೂ ಹಾಕ್ಕೊಂಡು ಬನ್ನಿ, ಇಲ್ಲ ಸ್ಯಾರಿ ಆದರೂ ಉಟ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಆದರೆ ಅವರು ಟೈಮೆಲ್ಲ ಆಗೋಗ್ಬಿಟ್ಟಿದೆ, ಮತ್ತು ನೀವು ನನಗೋಸ್ಕರ ಕಾಯ್ಕೊಂಡಿರ್ತೀರ, ಬೇಡ ಅಂತೇಳಿಬಿಟ್ಟು ಪಾಪ ಬಂದಿದ್ದ ತಕ್ಷಣ ಡ್ಯಾನ್ಸ್ ಮಾಡೋಣ ಡ್ಯಾನ್ಸ್ ಮಾಡೋಣ ಅಂತೇಳಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರಿಗೆ ಏಜ್ ಬಂದು ಈ ಒಂದು 50 ಆಗಿರ್ಬೋದು ಅನ್ಕೋತೀನಿ. ಈ ವಯಸ್ಸಲ್ಲಿ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ನಿಜವಾಗ್ಲೂ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಅಂದರೆ ಅವಾಗವಾಗ ಅನ್ನೋರು, ನಾನು ಡ್ಯಾನ್ಸ್ ಮಾಡ್ತೀನಿ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳೋರು. ಆದರೆ ನಮಗೆ ಗೊತ್ತಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಎಲ್ಲಿ ಕಲ್ತ್ಕೊಂಡ್ವಿ ನೀವು ಅಂತ ಕೇಳಿದ್ವಿ. ನಾನು ಟಿವಿಯಲ್ಲೇ ನೋಡಿ ಕಲ್ತ್ಕೊತೀನಿ, ಅದನ್ನೇನು ಕಲಿಬೇಕಾ ಅಂತಾರೆ. ಒಬ್ಬೊಬ್ರಿಗೂ ಒಂದೊಂದು ಟ್ಯಾಲೆಂಟ್ ಅನ್ನೋದಿರುತ್ತಲ್ವ, ತುಂಬ ಖುಷಿ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಇವ್ರು ಬಂದಮೇಲೆ ಫುಲ್ ಖುಷಿಯಾಗಿದ್ದು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ನೋಡಿ, ನನ್ನನ್ನು ಆಡು ಆಡು ಅಂತಾರೆ, ನನಗೆ ಆಡೋಕ್ಕೆ ಬರ್ತಾ ಇಲ್ಲ, ಆದರೆ ಬಿಡ್ತಾ ಇಲ್ಲ ಅವರು ಆಡು ಆಡು ಅಂತ. ನೋಡಿ ನಾನು ಹೆಂಗೆ ಆಡ್ತಾಯಿದ್ದೀನಿ ಅಂತ. ನಿಜವಾಗ್ಲೂ ನನಗೆ ಡ್ಯಾನ್ಸ್ ಮಾಡೋದಕ್ಕೆ ಬರಲ್ಲ ನೋಡಿ, ಆದರೂ ಆಡಿಸ್ತಾ ಇದ್ದಾರೆ. ನಾನು ಹೇಳ್ಕೊಡ್ತೀನಿ ಆಡು ಆಡು ಅಂತ ಇದ್ದಾರೆ. ನನಗಂತೂ ಫುಲ್ಲು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೂ ಬಿಡ್ತಾ ಇಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಸುಮ್ಮನೆ ಒಂದೆರಡು ಸ್ಟೆಪ್ ಹಾಕಿದ್ವಿ. ನೋಡಿ ಎಷ್ಟು ಖುಷಿಯಿಂದ ಅವ್ರು ಹೇಳ್ಕೊಡ್ತಾ ಇದ್ದಾರೆ. ನೋಡಿ ಮಾಡು ಮಾಡು ಅಂತಲೇ ಇದ್ದಾರೆ. ಮಾಡೇ ಇಲ್ಲ, ನೀವು ಸರಿಯಾಗಿ ಮಾಡಲ್ಲ, ನಾನು ಹೇಳ್ಕೊಟ್ರೂ ಬರ್ತಾ ಇಲ್ಲ ಅಂತ ಒಂದು ಕಡೆ ಬೈತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಹಿಂದೆ ನಿಂತ್ಕೊಂಡು ಆಂಟಿ ಚೆನ್ನಾಗೇ ಆಡ್ತಾ ಇಲ್ಲ ಅಂತ ಅವ್ರ ಎಕ್ಸ್ಪ್ರೆಷನ್ ನೋಡಿ ಹೆಂಗೆ ಮಾಡ್ತಾಯಿದ್ದಾರೆ. ಚೆನ್ನಾಗೇ ಮಾಡ್ತಾಯಿಲ್ಲ ನೀವು, ಹಿಂಗೇನಾ ಮಾಡೋದು ಅಂತಾರೆ. ಯಾರಿಗೂ ಅಷ್ಟಾಗಿ ಡ್ಯಾನ್ಸ್ ಅಷ್ಟೊಂದು ಬರಲ್ಲ. ನಮ್ಮ ವಿನುತಾಗೆ ಸ್ವಲ್ಪ, ಸ್ವಾತಿಗೆ ಸ್ವಲ್ಪ ಬರುತ್ತಷ್ಟೇ. ಹಾಗೆ ನೀಲ ಕೂಡ ಆಡ್ತಾಳೆ, ಅವಳು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ನನಗೂ ಗೊತ್ತಿರಲಿಲ್ಲ, ಮೊನ್ನೆನೇ ನೋಡಿದ್ದು. ನೋಡಿ ಇಬ್ಬರು ಸೇರಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ತುಂಬ ಖುಷಿ ಆಯಿತು. ನೋಡು ಆಂಟಿ ಬಿಡ್ತಾಯಿಲ್ಲ, ಯಾರನ್ನೂ ಬಿಡ್ತಾಯಿಲ್ಲ, ಆಡು ಆಡು ಅಂತಲೇ ಇದ್ದಾರೆ. ಅವ್ರಿಗೊಂದು ಜೋಶ್ ಬಂದುಬಿಟ್ಟಿದೆ ಆಡೋದಕ್ಕೆ. ಏನೋ ಗೊತ್ತಿಲ್ಲ, ಅವರು ಡ್ಯಾನ್ಸ್ ಅಂದರೆ ತುಂಬ ಖುಷಿಪಟ್ಟು ಆಡ್ತಾರೆ, ತುಂಬ ಎಂಜಾಯ್ ಮಾಡಿಕೊಂಡು ಮಾಡ್ತಾರೆ. ಅದೊಂದು ತುಂಬ ಇಷ್ಟ ಆಯಿತು. ನೋಡಿ ನಾವು ಯಾವ ಸಾಂಗ್ ಹಾಕಿದ್ರೂ ಆ ಸಾಂಗಿಗೆ ಸ್ಟೆಪ್ ಹಾಕ್ತಾರೆ ಅವರು. ಅವ್ರಿಗೆ ಕನ್ನಡ ಬರಲ್ಲ, ತಮಿಳು. ಯಾವ ಸಾಂಗ್ ಹಾಕಿದ್ರೂ ಅವ್ರು ಆಡ್ತಾರೆ. ನೋಡಿ ನನ್ನನ್ನು ಅಂದ್ಕೊ ಬಿಡ್ತಾನೆ ಇಲ್ಲ. ನನಗಂತೂ ನಾನು ಬರಲ್ಲ ಬರಲ್ಲ ಅಂತ ಇದ್ದರು, ಹೇಳ್ಕೊಂಡು ಹೇಳ್ಕೊಂಡು ಮಾಡ್ತಾರೆ. ನನಗಂತೂ ಆಗ್ತಾನೇ ಇಲ್ಲ. ಆದರೂ ಪಾಪ ಅವ್ರು ಅಷ್ಟು ಆಸೆ ಪಡ್ತಾಯಿದ್ದಾರಲ್ಲ ಅಂದ್ಬಿಟ್ಟು ಹೋಗಿ ಮಾಡಿದ್ರೆ ಹಿಂಗೇನಾ ಮಾಡೋದು ಹಂಗೇನಾ ಮಾಡೋದು ಅಂತ ಬೈತಾ ಇದ್ದಾರೆ. ಫ್ರೆಂಡ್ಸ್, ಒಟ್ಟಿನಲ್ಲಿ ಆಂಟಿ ಬಂದಮೇಲೆ ಫುಲ್ ಖುಷಿಯಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ, ಒಂಥರ ಖುಷಿ ಆಯಿತು. ಫ್ರೆಂಡ್ಸ್, ಹಾಗೆ ಈ ವಯಸ್ಸಲ್ಲಿ ಈ ಅಮ್ಮ ಇಷ್ಟೊಂದು ಡ್ಯಾನ್ಸ್ ಆಡಬೇಕಾ ಅಂತ ಒಂದಷ್ಟು ಜನ ಬೈಕೋಬೋದು. ಆದರೆ ಬೈಕೊಳ್ಳೋದ್ರಿಂದ ಏನೂ ಬರಲ್ಲ. ಆದರೆ ಒಬ್ಬೊಬ್ಬರು ಟ್ಯಾಲೆಂಟು ಒಂದೊಂದು ಥರ ಇರುತ್ತೆ. ಅವ್ರದ್ದು ಅವರು ಕೂಡ ಒಂದು ಟ್ಯಾಲೆಂಟ್ ತೋರಿಸಿದ್ದಾರೆ, ಅದನ್ನು ನಾವು ಖುಷಿ ಪಡಬೇಕೇ ಹೊರತು ಯಾರೂ ಕೂಡ ಬೈಕೋಬಾರ್ದು. ಒಬ್ಬೊಬ್ರಿಗೆ ಒಂದೊಂದು ಥರ ಆಸೆ ಇರುತ್ತೆ, ಅದು ತಪ್ಪಲ್ಲ. ನಾನು ಈ ಥರ ಬೈಕೊಳ್ಳೋದೆಲ್ಲ ಇಲ್ಲ. ನನಗೆ ಡ್ಯಾನ್ಸ್ ಮಾಡೋಕ್ಕೆ ನನಗೆ ಬಂದಿಲ್ಲ ಅಂದರೂ ಆಡೋರನ್ನ ನೋಡಿ ಖುಷಿ ಪಡ್ತೀನಿ.
ನೋಡಿ, ಆಂಟಿ ಯಾವ ಸಾಂಗ್ ಹಾಕಿದ್ರೂ ಮಾಡ್ತಾರೆ. ನಾಗಿಣಿ ಸಾಂಗ್ ಆಡಿದ್ರು. ನಾವು ನಾಗಿಣಿ ನಾಗಿಣಿ ಬರುತ್ತಲ್ವ, ಆ ಸಾಂಗ್ ಹಾಕು ಅಂತ ಹೇಳಿದ್ರೆ ಈ ನಾಗಿಣಿದು ಬರೀ ಮ್ಯೂಸಿಕ್ ಬರುತ್ತಲ್ವ, ಹೌದು, ಅದನ್ನು ಹಾಕ್ಬಿಟ್ರು. ಆ ಆಂಟಿ ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಗೆ ಫುಲ್ಲು ಭಯ, ಎಲ್ಲರೂ ಭಯ ಪಟ್ಕೊಂಡು ಬೇಗ ಆಫ್ ಮಾಡು ಆಫ್ ಮಾಡು ಅಂತೇಳಿ ಅರ್ಧಕ್ಕೆ ಆಫ್ ಮಾಡಿಬಿಟ್ವಿ. ಯಾಕಂದರೆ ಮೈ ಮೇಲೆ ಏನಾದರೂ ಬಂದುಬಿಟ್ರೆ ಅಂತ ತುಂಬ ಭಯ ಆಗೋಯ್ತು. ಆ ಥರ ಆಡ್ತಾಯಿದ್ದಾರೆ. ಅವ್ರ ಕಣ್ಣು, ಅವ್ರ ಎಕ್ಸ್ಪ್ರೆಷನ್ ಎಲ್ಲ ಹೆಂಗೆ ಕೊಡ್ತಾಯಿದ್ದಾರೆ ಅಂದರೆ ನಾನು ಅದನ್ನು ನೋಡ್ತಾನೇ ಇಲ್ಲ. ನಿಜವಾಗ್ಲೂ ನೀವು ನಂಬ್ತೀರೋ ಬಿಡ್ತೀರೋ, ನನ್ನ ವೀಡಿಯೋನಲ್ಲಿ ಕೂಡ ನಾನು ನೋಡಿಲ್ಲ ಅವ್ರನ್ನ. ಅಷ್ಟು ಭಯ ಬಿದ್ದೆ. ಸಾಕಪ್ಪ ಆಫ್ ಮಾಡಿಬಿಡು ಅಂತೇಳಿ ಎಲ್ಲರೂ ಆಫ್ ಮಾಡು ಆಫ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಅಷ್ಟು ಭಯ ಆಗೋಯ್ತು. ಆದರೆ ಅಷ್ಟೇ ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಟ್ಟು ಮಾಡ್ತಾರಲ್ವ, ಅದು ಯಾರಿಗೂ ಕೂಡ ಬರಲ್ಲ ಅದು. ನೋಡಿ, ಅದಕ್ಕೂ ಬೈತಾ ಇದ್ದಾರೆ. ನಾನು ಆಡ್ತಾ ಇದ್ದೀನಿ, ನೀವು ಆಡ್ತಾಯಿಲ್ಲ ಯಾರೂನು, ಆಡ್ರಿ ಆಡ್ರಿ ಅಂತ ಇದ್ದಾರೆ. ಹಾಗೆಯೇ ನೈಟಿಗಿಂತ ಸ್ಯಾರಿ ಏನಾದರೂ ಹಾಕ್ಕೊಂಡು ಇನ್ನೂ ಚೆನ್ನಾಗಿ ಆಡ್ತಾಯಿದ್ರಂತೆ ಅವರೇ ಹೇಳಿದ್ರು. ಆದರೆ ನಾವೆಲ್ಲ ಬೇಜಾರು ಮಾಡ್ಕೊತೀವಿ ಹೋಗಿ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಅಂತೇಳಿ ಅವ್ರು ಹಾಗೆ ಆಡಿದ್ರು. ಫ್ರೆಂಡ್ಸ್, ಬೇರೆಯವರು ಯಾರು ಕೂಡ ತಪ್ಪಾಗಿ ಅಂದ್ಕೋಬೇಡಿ. ಇದೆಲ್ಲ ಅವ್ರ ಖುಷಿಗೋಸ್ಕರ ಅಲ್ವಾ, ಅವರು ಕೂಡ ಎಂಜಾಯ್ ಮಾಡಿದ್ರು ಚೆನ್ನಾಗಿ. ಫ್ರೆಂಡ್ಸ್, ಹಾಗೆ ಆಡ್ಕೊಳ್ಳೋರಿಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೈಯಲ್ಲಿ ಆಡ್ಕೊಳ್ಳೋದು ಬಿಟ್ಟರೆ ಬೇರೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಅವ್ರವ್ರ ಟಾಲೆಂಟ್ ಅದು. ನಿಮಗೂ ಏನಾದರೂ ಟ್ಯಾಲೆಂಟ್ ಇದ್ದರೆ ನೀವು ಕೂಡ ತೋರಿಸಿ, ಬೇಡ ಅನ್ನಲ್ಲ. ನೀವು ಕೂತಿರೋ ಜಾಗದಲ್ಲೇ ಇನ್ನೊಬ್ಬರನ್ನ ಹಾಡಿಕೊಂಡು ಟೈಮ್ ಪಾಸ್ ಮಾಡ್ತೀರಾ ಅನ್ನೋ ಹಾಗೆ ಇದ್ದರೆ ನೀವು ಬರೀ ಶೂನ್ಯ ಅಂತ ಅರ್ಥ. ನಿಮಗೇನಾದರೂ ಟ್ಯಾಲೆಂಟ್ ಇದ್ದರೆ ಅದನ್ನು ತೋರಿಸಿ, ಪರವಾಗಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಅನ್ನೋದು ಇರುತ್ತೆ. ಆದರೆ ನಿಮಗೇನು ಟ್ಯಾಲೆಂಟ್ ಇದೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ ಕೂತ್ಕೊಂಡು. ಫ್ರೆಂಡ್ಸ್, ಯಾರೋ ಒಬ್ಬೊಬ್ಬರು ಈ ಥರ ಇರ್ತಾರೆ, ಎಲ್ಲರೂ ಅಲ್ಲ. ಆದರೆ ನಾನು ಹೇಳಿದ್ದು ಕರೆಕ್ಟಾ ಇಲ್ವಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.